Welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್, ನಿಮಗೆ ಗೊತ್ತಿಲ್ಲದೆ ನಿಮ್ಮ ಲೈಫಲ್ಲಿ ಯಾವ ಬಿಗ್ ಚೇಂಜಸ್ ಬರ್ತಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಆ್ಯಂಡ್ ಇದನ್ನು ಸರ್ಪ್ರೈಸ್ ಅಂತ ತಗೋಬಹುದು ಅಥವಾ ನಿಮ್ಗೆ ಇದ್ರ ಬಗ್ಗೆ ಐಡಿಯಾನೇ ಇಲ್ಲ ಅಂತ ತಗೋಬಹುದು. ಸೊ ಯಾವ ಬಿಗ್ ಸರ್ಪ್ರೈಸಸ್ ನಿಮ್ಮ ಲೈಫಲ್ಲಿ ಬರ್ತಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಇದಕ್ಕಾಗಿ ಎರಡು ಕ್ರಿಸ್ಟಲ್ಸ್ನ ಇಟ್ಟಿದ್ದೀನಿ. ನಂಬರ್ ಒನ್, ಇದು ಸಹ ಪೈರೈಟ್ ಕ್ಲಸ್ಟರ್, ಬ್ಯೂಟಿಫುಲ್ ಆಗಿರುವಂಥ ply pyrite cluster to attract money, abundance and ನಿಮ್ಮ ಬಿಸ್ನೆಸ್ಸಲ್ಲಿ ಕ್ಲೈಂಟ್ಸ್ನ ಅಟ್ರ್ಯಾಕ್ಟ್ ಮಾಡೋದಕ್ಕೆ. ಇದು ಪೈರೈಟನ್ನೇ, ಇದು ಪಾಮ್ ಸ್ಟೋನ್. ಝೀಬು ಕಾಯಿನ್ ಕೊಟ್ಟಿದ್ದೀನಲ್ಲ ಆ ಥರ ಇದು ಪಾಮ್ ಸ್ಟೋನ್, ಇದು ಪಾಮ್ ಸ್ಟೋನ್ ಪೈರೈಟ್. ಓಕೆ, ಇದು ಅಷ್ಟೇ ಮನಿ ಅಟ್ರಾಕ್ಷನ್. ಸೊ ಇದರಲ್ಲಿ ಯಾವುದಾದ್ರೂ ಎರಡು ಅಥವಾ ಒಂದನ್ನು ಚೂಸ್ ಮಾಡಬಹುದು. ಅದರ ಪ್ರಕಾರ ಯಾವ ಬಿಗ್ ಚೇಂಜಸ್ ಬರ್ತಿದೆ ನೋಡೋಣ. Let us start. Hello, group number one, ಯಾರು ಪೈರೈಟ್ ಕ್ಲಸ್ಟರ್ನ ಚೂಸ್ ಮಾಡಿದ್ರಿ? ನೋಡೋಣ ನಿಮ್ಮ ಲೈಫಲ್ಲಿ ಯಾವ ಬಿಗ್ ಚೇಂಜಸ್ ಬರ್ತಿದೆ. ನೀವು ನಂಬಿರೋ ಗಾಡ್ ಗಾಡೆಸಸ್ನ ನೆನಪಿಸ್ಕೋತಾ ರೀಡಿಂಗ್ ನೋಡಿ. ಸೊ ಪಾಸಿಟಿವ್ ಆಗಿ ನಿಮಗೆ ಮೆಸೇಜ್ ಸಿಗಲಿ. ಸಿ the creature, ನಾನು ಹೇಳಿದೆ ಗಾಡ್ ಗಾಡೆಸಸ್ನ ನೆನಪಿಸ್ಕೊಳ್ಳಿ ಅಂತ. ಫಸ್ಟ್ಗೆ ನಿಮ್ಮ ಗುರುಗಳ ಎನರ್ಜಿ ಸಿಕ್ಕಿದೆ. ಹ್ಞೂ letting go, thank you. Pile number one ಅವರಿಗಾಗಿ ಇಂಪೇಷನ್ಸ್, ಪ್ರಿಸರ್ವೆನ್ಸ್. ವಾವ್, ರಾಧಾ, ರಾಧೆ ರಾಧೆ ಅಂತಲೂ ನೀವು ಕಮೆಂಟ್ ಮಾಡಬಹುದು.
Crib, okay, ಮಗು ತೊಟ್ಲಲ್ಲಿರೋದದು. Chair, empathy, wow. Ink pot, beautiful, beer and chain. Thank you. So pile number one, ನಿಮ್ಮ ಲೈಫಲ್ಲಿ ಯಾವ ಬಿಗ್ ಚೇಂಜಸ್ ಬರ್ತಿದೆ ಅಂದರೆ, ಸಿ ಕ್ರಿಯೇಚರ್ ಇದೆ, ಪ್ಲಸ್ ಇಲ್ಲಿ ಚೇರ್ ಇದೆ. ಸೊ ನೀವು ಅಂದ್ಕೊಂಡಿರುವಂಥ ಪೊಸಿಷನ್ ಅಥವಾ ಕೆಲಸ ನಿಮಗೆ ಸಿಗುವಂಥದ್ದಿದೆ. ಬರುವಂಥ ದಿನಗಳಲ್ಲಿ ಗೌರ್ಮೆಂಟ್ ಜಾಬ್ ಆಗ್ಬೋದು, ಅಥವಾ ಪ್ರೈವೇಟ್ ಜಾಬ್ ಆಗಿರಬಹುದು, ಅಥವಾ ಮಾಡ್ತಾ ಇರುವಂಥ ಕೆಲಸದಲ್ಲೇ ರೆಕಗ್ನೈಸೇಷನ್ ಸಿಗುವಂಥದ್ದಾಗಿರಬಹುದು. ಈ ರೀತಿಯ ಬಿಗ್ ಚೇಂಜಸ್ ನಿಮಗೆ ಸಿಗ್ತಾ ಇದೆ. ಕೆಲವೊಬ್ರು ಎಕ್ಸ್ಪೆಕ್ಟೇ ಮಾಡಿರೋದಿಲ್ಲ, ನನಗೆ ಪ್ರಮೋಷನ್ ಸಿಗತ್ತಾ, ಅಥವಾ ನನಗಿಂತ ಸೀನಿಯರ್ಸ್ ಇದ್ದಾರೆ, ಅಥವಾ ನನಗಿನ್ನೂ ಟೈಮ್ ಇದೆ, ಅಥವಾ ನಾನು ಇದಕ್ಕೆ ಡಿಸರ್ವಿಂಗಾ ಅಂತ. ಅನ್ಎಕ್ಸ್ಪೆಕ್ಟೆಡ್ ಆಗಿ ನಿಮ್ಮ ಲೈಫಲ್ಲಿ ಫೋರ್ಸ್ಫುಲಿ ಕೆಲವೊಂದು ಸತಿ ಇದು ಬರಬೇಕಾಗತ್ತೆ. ಕೆಲವೊಂದು ಸತಿ ಅಪ್ಪನ ಬಿಸ್ನೆಸ್ನ ಟೇಕ್ ಓವರ್ ಮಾಡೋದು ಅಂತ ಅನ್ಬಹುದು, ಅಥವಾ ಇಮಿಡಿಯೇಟ್ ಬಾಸ್ ಯಾವುದೋ ಒಂದು ರೀಸನಿಂದ ಟ್ರಾನ್ಸ್ಫರ್ ಆಗಬಹುದು, ಅಥವಾ ಬೇರೆ ದೇಶಕ್ಕೆ ಹೋಗಬಹುದು. ಆ ಟೈಮಲ್ಲಿ ನೀವು ಅದನ್ನು ಅಕ್ವೈರ್ ಮಾಡ್ಕೊಳ್ಳೋ ಅಂಥದ್ದು, ಅಥವಾ ನಿಮ್ಮ ಬಿಸ್ನೆಸ್ನ ಎಸ್ಟಾಬ್ಲಿಷ್ ಮಾಡುವಂಥದ್ದು, ಅಥವಾ ರಾಜಕೀಯ ರಂಗದಲ್ಲಿ ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಅಲ್ಲಿಗೆ ಹೋಗುವಂಥದ್ದು, ಅಥವಾ ನೀವೇನಾದರೂ ಡೈರೆಕ್ಟರ್, ಪ್ರೊಡ್ಯೂಸರ್ ಈ ಥರದ ವಿಷಯದಲ್ಲಿ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ that path you are creating ಅಂತ ಹೇಳ್ಬಹುದು. ಅಂದರೆ ಕೌನ್ ಬನೇಗಾ ಕರೋಡ್ಪತಿ. ಎಸ್, ನಮ್ಮ ಅಕ್ಕನೂ ಟ್ರೈ ಮಾಡ್ತಾ ಇದ್ದಾಳೆ. ಅವಳು ಹೋದರೆ ಡೆಫಿನೆಟ್ಲಿ ನಾನು ನಿಮಗೆ ಇನ್ಫಾರ್ಮ್ ಮಾಡ್ತೀನಿ ಆ ಒಂದು ಎಪಿಸೋಡ್ ನೋಡೋಕ್ಕೆ. ಹಾಗೇನೆ ಅವ್ರವ್ರದ್ದು ಒಂದೊಂದು ಡ್ರೀಮ್ ಇರುತ್ತೆ, ಆ ಚೇರ್ ಮೇಲೆ ಕುತ್ಕೋಬೇಕು, ಆ ಚೇರ್ ಮೇಲೆ ಮಾತಾಡಬೇಕು ಅಂತ. ಹಾಗೆಯೇ ಎಷ್ಟೋ ಪಾಡ್ಕಾಸ್ಟ್ ನಾನು ಮಾಡಿದ್ದೀನಿ, ಈಗಾಗಲೇ ನಾಲ್ಕು ಪಾಡ್ಕಾಸ್ಟ್ ನಾನು ಕಂಪ್ಲೀಟ್ ಮಾಡಿದ್ದೀನಿ. ಅಂದರೆ ಅದು ಚೇರ್ ಮೇಲೆ ಕುತ್ಕೊಂಡೆ ಈ ಥರ ಮಾತಾಡುವಂಥದ್ದು ಇರುತ್ತೆ. ಮುಂದಿನ ದಿನಗಳಲ್ಲಿ ಅದನ್ನು ಅಪ್ಲೋಡು ಮಾಡ್ತೀನಿ ನಾನು, ಇನ್ನೂ ಯಾವುದೂ ರಿಲೀಸ್ ಆಗಿಲ್ಲ. ಬಂದ ತಕ್ಷಣ ನಿಮಗೆ ಡೆಫಿನೆಟ್ಲಿ ಅಪ್ ಅಪ್ಡೇಟ್ ಕೊಡ್ತೀನಿ. ಅದರಲ್ಲೂ ತುಂಬ ವಿಷಯಗಳನ್ನು ನಾನು ಡಿಸ್ಕಸ್ ಮಾಡಿದ್ದೀನಿ. ಹಾಗೆಯೇ ಇಲ್ಲಿ let go ಮಾಡೋದು ಎಷ್ಟು ಇಂಪಾರ್ಟೆಂಟ್ ಇದೆ ಅಂದರೆ, ಬರುವಂಥ ದಿನಗಳಲ್ಲಿ ನೀವು ಯಾವುದೋ ಒಂದನ್ನು ತುಂಬ ಹೋಲ್ಡ್ ಮಾಡಿ ಇಟ್ಕೋತಿದ್ದೀರಾ ನಿಮ್ಮ ಲೈಫಲ್ಲಿ. ನಿಮ್ಮ ಏಂಜಲ್ಸ್, ಗಾಡ್, ಗಾಡೆಸಸ್, ಗುರುಗಳು ನಿಮಗೆ ಹೇಳ್ತಾ ಇರುವಂಥದ್ದು, ನೀವು ಯಾವಾಗ ಅದನ್ನು let go ಮಾಡ್ತಿರೋ, ಯಾವಾಗ ಅದನ್ನು ಯೂನಿವರ್ಸ್ಗೆ ಅಂತ ಬಿಡ್ತಿರೋ, ಆವಾಗಲೇ ನಿಮ್ಮ ಲೈಫಲ್ಲಿ ಹೊಸ ಚಾಪ್ಟರ್ ಬರೆಯೋಕ್ಕಾಗುವಂಥದ್ದು. ಹೊಸ ಚಾಪ್ಟರ್ ಬರಿಬೇಕು ಅಂದರೆ ಆ ಪೇಜನ್ನು ತಿರುಗಿಸ್ಬೇಕು. ನೀವು ಅದೇ ಪೇಜಲ್ಲಿ ಇಟ್ಕೊಂಡು ಕಣ್ಣೀರು ಹಾಕ್ತಾ ಇದಲ್ಲ ನಾನು, ಇದು ನಾನು ಅಂದರೆ ನಿಮ್ಮನ್ನು ನೀವೇ ಚೈನಿಂದ ಕಟ್ ಹಾಕೊಳ್ಳುವಂಥದ್ದು. ಆ್ಯಂಡ್ ಅದೊಂದು ಕಥೆನೇ ಇದೆ, ಆನೆಗಳಿಗೆ ಚಿಕ್ಕ ವಯಸ್ಸಲ್ಲಿ ಚೈನ್ ಕಟ್ಟಿರ್ತಾರಂತೆ ಎಲ್ಗೂ ಹೋಗಬಾರ್ದು ಅಂತ. ಸ್ವಲ್ಪ ಅದು ದೊಡ್ಡದಾದ್ಮೇಲೆ ಚೈನ್ ಬಿಚ್ಚಿಬಿಟ್ಟಿರ್ತಾರೆ, ಅದನ್ನ ಎಲ್ಗೂ ಕಟ್ ಹಾಕಿರೋದಿಲ್ಲ. ಬಟ್ ಚೈನ್ ಕಾಲಲ್ಲಿ ಕಟ್ಟಿರ್ತಾರಷ್ಟೇ, ಅದನ್ನೆಲ್ಲೂ ಹುಕ್ ಮಾಡಿರಲ್ಲ.
ಆನೆಗೇನು ಅಂದರೆ ನನ್ನ ಕೈ ಕಾಲಿಗೆ ಚೈನ್ ಕಟ್ಟಿದ್ದಾರೆ, ನಾನೆಲ್ಲೂ ಹೋಗೋಕ್ಕಾಗಲ್ಲ ಅಂತಾನೆ ಅದು ಅಲ್ಲೇ ಇರತ್ತಂತೆ. ಸೊ ಆ ಥರದ ಒಂದು ಮೆಂಟಾಲಿಟಿಯಲ್ಲಿ ನೀವು ಬದುಕಬೇಡಿ. ಅಂದರೆ ನಿಮ್ಮ ತಂದೆ ತಾಯಿಯವರು ಏನೋ ಹೇಳ್ಕೊಟ್ಟಿರ್ತಾರೆ, ಈ ಥರ ನೀನು ದುಡ್ಡು ಖರ್ಚು ಮಾಡಬಾರ್ದು, ಅಥವಾ ಇದು ನಮ್ಮ ಕ್ಯಾಸ್ಟ್ ಅವರಿಗೆ ಈ ಥರದ ಜಾಬ್ ಮಾಡುವಂಥದ್ದಲ್ಲ, ಅಥವಾ ನಾವು ಈ ಥರದ ವ್ಯವಹಾರಗಳನ್ನು ಮಾಡುವಂಥವ್ರಲ್ಲ. ವ್ಯವಹಾರ ಇನ್ the sense business ಅಂದರೆ ಇದು ನಮಗೆ ಸೂಟ್ ಆಗಲ್ಲ, ನಾವು ಫುಡ್ ಇಂಡಸ್ಟ್ರಿ ಮಾಡಬಾರ್ದು, ನಾವು ಆಸ್ಟ್ರಾಲಜಿ ಕಲಿಬಾರ್ದು, ಅಥವಾ ನಾವು ಬ್ಯೂಟಿಷಿಯನ್ ಕೋರ್ಸ್ ಮಾಡಬಾರ್ದು, ಈ ಥರದ್ದು ಏನಾದ್ರು ರಿಸ್ಟ್ರಿಕ್ಷನ್ಸ್ ಇದ್ದರೆ ಬ್ರೇಕ್ that chain. S, ಆ ಒಂದು ಚೈನ್ನ ಬ್ರೇಕ್ ಮಾಡ್ತಿದ್ದೀರಾ ನೀವು. Let go ಜೊತೆಗೇನೆ ಒಂದು ಹೊಸ ವಿಚಾರನ ಅಡಾಪ್ಟ್ ಮಾಡ್ಕೋತಾ ಇದ್ದೀರಾ ನಿಮ್ಮ ಜೊತೆಗೆ. Danger danger especially money matters. ಇಲ್ಲಿ ಯಾರಾದರೂ ನಿಮ್ಮನ್ನು ಅನ್ಎಕ್ಸ್ಪೆಕ್ಟೆಡ್ ಆಗಿ ಹರ್ಟ್ ಮಾಡುವಂಥದ್ದು, ಆಮೇಲೆ ನಿಮ್ಮನ್ನು ಪ್ರವೋಕ್ ಮಾಡಿ ಹಣ ತಗೊಳ್ಳುವಂಥ ಚಾನ್ಸಸ್ ಇದೆ. Be careful. ಹಾಗೇನೆ ಇಲ್ಲಿ ರಾಧೆ ಕಾರ್ಡ್ ಬಂದಿದೆ. ರಾಧೆ ಕಾರ್ಡ್ ಏನು ಹೇಳುತ್ತೆ ಅಂದರೆ ಲವ್ ರಿಲೇಷನ್ಶಿಪ್ ಇದ್ರ ಬಗ್ಗೆನೂ ಮಾತಾಡತ್ತೆ. ಹಾಗೇನೆ ರಾಧೆ ಎಷ್ಟು ಡೆಡಿಕೇಟೆಡ್ ಆಗಿ ಕೃಷ್ಣನ್ ಜೊತೆಗಿದ್ರು, ಹಾಗೆಯೇ ನೀವು ಅಷ್ಟೇ ನಿಮ್ಮ ಪ್ಯಾಷನ್, ನಿಮ್ಮ ಜೀವನ, ನಿಮ್ಮ ಆತ್ಮ, ನಿಮ್ಮ ದೇಹದ ಜೊತೆಗೆ ಅಷ್ಟೇ ಅಷ್ಟೇ ಪವರ್ಫುಲ್ಲಾಗಿ ನೀವು ಅದನ್ನು ಅನುಭವಿಸ್ತಾ ಹೋದರೆ ಡೆಫಿನೆಟ್ಲಿ ನಿಮ್ಮ ಲೈಫಲ್ಲಿ ಬಿಗ್ ಚೇಂಜಸ್ನ ಎಕ್ಸ್ಪೆಕ್ಟ್ ಮಾಡಬಹುದು ಬರುವಂಥ ದಿನಗಳಲ್ಲಿ. ಹಾಗೆಯೇ ಇಲ್ಲಿ ಇಂ ಇಂಪೇಷನ್ಸ್ ಅಂತಿದೆ, ಅಲ್ಲೊಂದು ರೌಂಡ್ ಮಾರ್ಕ್ ಇದೆ, ಈ ಕಡೆ ಅಂದರೆ ಲ್ಯಾಡರ್ ಇದೆ, ಅಲ್ಲೊಬ್ರು ಗುರುಗಳಿದ್ದಾರೆ. ಅಂದರೆ ನಿಮ್ಮ ಅಚೀವ್ಮೆಂಟ್ನ ನೋಡೋದಕ್ಕೆ ಎಲ್ಲರೂ ವೆಯ್ಟ್ ಮಾಡ್ತಿದ್ದಾರೆ, ಎಲ್ಲರೂ ಕಾಯ್ತಿದ್ದಾರೆ. ಹಾಗೆಯೇ ಈ ರೌಂಡ್ ಮಾರ್ಕ್ ಅನ್ನುವಂಥದ್ದು ಇಲ್ಲೂ ಒಂದು ಸಿಕ್ತು ನನಗೆ. ಹಾಗೆಯೇ ಇಲ್ಲಿ ಕ್ರಿಯೇಚರಲ್ಲಿ ಅವ್ರ ಹ್ಯಾಂಡ್ ಒಂದಿದ್ರಲ್ಲಿ ಅದು ಆ್ಯಕ್ಚುಲಿ ಏನಂತಾರೆ, ನಾವು ಮೆಡಿಟೇಷನ್ ಮಾಡುವಾಗ ನಿಮಗೆ ಹೇಳಿರ್ತೀವಿ ಬಿಳಿ ಆಕಾರದ ಗೋಲಾಕಾರದ ಪ್ರಕಾಶಮಾನವಾದ ಬೆಳಕು ಅಂತ. That is it. ಅಂದರೆ ಇದು ಯೆಲ್ಲೋ ಕಲರ್ ಇದೆ, ಅಗೇನ್ ಮನಿನ ರೆಪ್ರೆಸೆಂಟ್ ಮಾಡುತ್ತೆ. ತುಂಬ ಜನ ಅನ್ಕೊಂತಾರೆ ಅವ್ರ ಆಶೀರ್ವಾದ ಮಾಡಿದ್ರೆ ದುಡ್ಡು ಸಿಗುತ್ತಾ, ಅವ್ರ ಹತ್ರ ಜಿ ಬಿ ಕಾಯಿನ್ ತೊಗೊಂಡ್ರೆ ದುಡ್ಡು ಸಿಗುತ್ತಾ? Yes, certain people have that power to charge. Okay, money switch words ಹೇಳೋದ್ರ ಮುಖಾಂತರ, ರಿಚುವಲ್ಸ್ ಮಾಡೋದ್ರ ಮುಖಾಂತರ ಅವ್ರಿಗೆ ಆ ಪವರ್ ಇರುತ್ತೆ, ಮಂತ್ರಗಳಿಗೆ ಆ ಪವರ್ ಇರುತ್ತೆ. ಬೇರೆಯವರು ಮಾಡ್ಬೋದಾ? ಮಾಡ್ಬೋದು, ಆದರೆ ಅವ್ರು ಅದನ್ನು ಫುಲ್ಲಾಗಿ ನಂಬಿರೋದಿಲ್ಲ, ಫುಲ್ಲಾಗಿ ಅದನ್ನು ಬಿಲೀವ್ ಮಾಡಿರೋದಿಲ್ಲ. ಹಾಗಾಗಿ ಅವ್ರು ಮಾಡುವಂಥದ್ರಲ್ಲಿ ಹೆಚ್ಚು ಕಮ್ಮಿ ಆಗತ್ತೆ. ಬಟ್ ಯಾರು ನಂಬಿ ಆ ಕೆಲಸಗಳನ್ನು ಮಾಡ್ತಾರೋ ಅದರಲ್ಲಿ ಡೆಫಿನೆಟ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುವಂಥದ್ದಾಗತ್ತೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇವಾಗ ನೀವು ಪೆಪ್ಸಿ ನೋಡಿರಬಹುದು, ರೌಂಡ್ ಶೇಪಲ್ಲಿರುತ್ತೆ, ಮೇಲ್ಗಡೆ ಮತ್ತು ಕೆಳಗಡೆ ವೇವ್ ಥರ ಇರುತ್ತೆ. ಅಂದರೆ ನೀವು ಸಿಂಬಲ್ ನೋಡಿ, ಇವಾಗಲ್ಲ ಆಮೇಲೆ ಗೂಗಲ್ ಮಾಡಿ ನೋಡಿ ಪೆಪ್ಸಿ ಸಿಂಬಾಲು, ಅದು ರೌಂಡಲ್ಲಿರುತ್ತೆ, ವೇವಲ್ಲಿರುತ್ತೆ. ಅದನ್ನು ಯಾಕೆ ರೌಂಡಾಗಿ ಅಂದರೆ ನಾವು ರೌಂಡಾಗಿ ಯಾಕೆ ಮಾಡಬೇಕಿತ್ತು, ಅದನ್ನು ಯಾಕೆ ಎಷ್ಟೋ ಸಿಂಬಲ್ ನೋಡಿ, ಕೋಕೋ ಕೋಲಾ ಆಗಿರಬಹುದು ಅಥವಾ ಇದು ಕಾಫಿ ಕಾಫಿ ಡೇ ಅಲ್ಲ, ಇದು ಕ್ಯಾಪ್ಚಿನೋ ಇದ್ರದ್ದು, ಆಮೇಲೆ ಇಂಡಿಯನ್ ಆಯಿಲು. ಯಾಕೆ ಎಲ್ಲ ರೌಂಡ್ ಸಿಂಬಾಲೇ ಮಾಡಿದ್ದಾರೆ ಅಂದರೆ ಗ್ಲೋಬ್ ಅಂತ ಅರ್ಥ, ಅಂದರೆ I catchy. ಆ ಒಂದು ವೇವಿಂಗ್ ಅಂದರೆ ಎರಡು ಕಲರ್ ಕೊಟ್ಟಿರ್ತಾರೆ. ಈ ಸಿಂಬಾಲ್ಗಳನ್ನ ನಾನು ಏನು ಹೇಳಿದೆ ಅಂದರೆ ಲೋಗೋಗಳನ್ನು ನಾನು ಏನು ಹೇಳಿದೆ ಅದರಲ್ಲಿ ನೋಡಿ ಎರಡು ಕಲರ್ ಕೊಟ್ಟಿರ್ತಾರೆ, ಅದು ಡಿವೈಡ್ ಆಗ್ತಾ ಇರತ್ತೆ, I catchy ಥರ ಇರುತ್ತೆ. ಆಮೇಲೆ ಅದು ಮತ್ತೆ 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 ಅದು ರೌಂಡಾಗಿರೋ ಲೋಗೋಸು ನಿಮಗೆ ಭಾಳ ಬೇಗ ನೆನ್ಪಿಟ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಬೇಕಾದ್ರೆ ಇದು ರೌಂಡಾಗಿರುವಂಥ ಲೋಗೋಸ್ನ ನೀವು ಅಬ್ಸರ್ವ್ ಮಾಡಿ, ಬೇಕಂದರೆ ನೀವು ಇವಾಗ ಯೋಚನೆ ಮಾಡಿದಾಗ ಒಂದು ಹತ್ತು ಲೋಗೋಸ್ನ ಹೇಳಬಹುದು. ಹಾಗೆಯೇ ನಿಮ್ಮ ಕ್ರಿಯೆ, ನಿಮ್ಮದ ಅಂದರೆ ನಿಮ್ಮ ಧ್ಯಾನ ಏನಿದೆಯೋ, ನಿಮ್ಮ ಟಾರ್ಗೆಟ್ ಏನಿದೆಯೋ, ನಿಮ್ಮ ಯೋಚನೆ ಏನಿದೆಯೋ ಅದನ್ನು ಪ್ರೊಟೆಕ್ಟ್ ಮಾಡಿ ಇಟ್ಕೊಳ್ಳಿ, ಅದನ್ನು I catchy ಮಾಡಿ ಇಟ್ಕೊಳ್ಳಿ. ಡೆಫಿನೆಟ್ಲಿ ಅದ್ರ ಬಗ್ಗೆ ನೀವು ವರ್ಕ್ ಮಾಡಿದ್ರೆ ಅದರದ್ದು ಪ್ರತಿಫಲ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನಿಮಗೆ ಸಿಗತ್ತೆ. ಯಾವಾಗ ಹಳೇದನ್ನು let go ಮಾಡಬೇಕು, ಜನ ಏನಾದರೂ ನೆಗೆಟಿವ್ ಹೇಳಿದ್ರೆ ಇಗ್ನೋರ್ ಮಾಡಬೇಕು, ನೀವು ಬಿಲೀವ್ ಮಾಡಿರುವಂಥ ವರ್ಕ್ನ ನೀವು ಕಂಟಿನ್ಯೂ ಮಾಡಬೇಕು. ಹಾಗೆಯೇ ರಾಧಾ ಕಾರ್ಡಿಲ್ಲಿ ಇನ್ನೊಂದು ನನಗೆ ರೆಫರೆನ್ಸ್ ಮಾಡ್ತಾ ಇರುವಂಥದ್ದು ರಾಧಾ ಕೃಷ್ಣ ಇವ ಇವರ ಒಂದು ಸಂಬಂಧ ಟ್ವಿನ್ ಫ್ಲೇಮ್ ಜರ್ನಿ, ಇವರಿಬ್ಬರದು ಟ್ವಿನ್ ಫ್ಲೇಮ್ ಜರ್ನಿ ಆಗಿತ್ತು. ಹಾಗಾಗಿ ಅವ್ರ ಮದುವೆ ಆಗಲಿಲ್ಲ. It's like ಜರ್ನಿಯಲ್ಲಿ ಜೊತೆ ಜೊತೆ ಜೊತೆಯಾಗಿ ಇದ್ರು. ಕೃಷ್ಣ ರಾಧಾಗೆ ಲಾಸ್ಟ್ಗೆ ಹೋಗಬೇಕಾದ್ರೆ ಕೊಳದು ಕೊಡ್ತಾರಂತೆ, ಕೊಳದು ಕೊಟ್ಟು ಹೇಳ್ತಾರಂತೆ, ರಾಧೆ ಇದು ನಿನಗೆ ನನ್ನ ನೆನಪು ನಿನ್ಗೆ ಯಾವಾಗ ಬರುತ್ತೋ ಆವಾಗ ಇದನ್ನು ನೀನು ನುಡಿಸ್ಬೇಕು ಅಂತ. ಆಗ ರಾಧೆ ಹೇಳ್ತಾರಂತೆ, ಹಾಗಿದ್ರೆ ಇದನ್ನು ನಾನು ಯಾವತ್ತೂ ನುಡ್ಸೋದೇ ಇಲ್ಲ ಅಂತ. ಯಾಕೆ ಅಂತ ಕೃಷ್ಣ ಕೇಳ್ತಾರೆ. ಆವಾಗ ರಾಧೆ ಹೇಳ್ತಾರೆ, ಯಾರನ್ನಾದ್ರೂ ಮರ್ತೋದ್ರೆ ಅಲ್ವಾ ನನಗೆ ನೆನಪಾಗೋದಕ್ಕೆ, ಸೊ ಇದ್ರ ಕೆಲಸ ಇರೋದೇ ಇಲ್ಲ, ಹಾಗಿದ್ರೆ ಇದನ್ನು ನಾನು ಒಂದು ಕಪಾಟಲ್ಲಿ ಹಾಕಿ ನೀನು ನೆನಪಿಗೆ ಇಟ್ಕೋತೀನಿ ಅಂತ. ಹಾಗೆ ಪವಿತ್ರವಾದ ಪ್ರೀತಿ, ನಂಬಿಕೆ ಅಂದರೆ ನೀವು ಮಾಡೋ ಕೆಲಸದ, ಇದು ಕೃಷ್ಣ ರಾಧೆದು ಎಕ್ಸಾಂಪಲ್ ಆಗಿರ್ಬೋದು. ಅಂದರೆ ಕೃಷ್ಣ ಅನ್ನೋದು ನಿಮ್ಮ ಕಾಯಕ, ನಿಮ್ಮ ಕೆಲಸ, ಈವನ್ ಒಂದು ವ್ಯಕ್ತಿ, ಈವನ್ ನಿಮ್ಮ ಡ್ರೀಮ್, ಅದ್ರ ಬಗ್ಗೆ ನೀವು ಡೇ ಆ್ಯಂಡ್ ನೈಟ್ ಅದ್ರ ಜೊತೆಗೆ ಬದುಕ್ಬಿಟ್ರೆ ಅದನ್ನ ನೆನಪಿಸ್ಕೋಬೇಕು, ಅಥವಾ ಇನ್ನೊಬ್ರು ಯಾರೋ ಮೋಟಿವೇಶನ್ ಮಾಡಬೇಕು, ಇನ್ನೊಬ್ರು ಪುಷ್ ಮಾಡಬೇಕು, ಅಥವಾ ಇನ್ನೊಬ್ರ ಕಡೆಯಿಂದ ನಿಮಗೆ ಎಸ್ ಇದನ್ನು ನೀನು ಮಾಡ್ತೀಯಾ ಅಂತ ಹೇಳಿಸ್ಕೋಬೇಕು. No need, it's just come in the flow. So ಇದು ಪೈಲ್ ನಂಬರ್ ನಿಮ್ಮ ಅನ್ಎಕ್ಸ್ಪೆಕ್ಟೆಡ್ ಅಥವಾ ಬಿಗ್ ಚೇಂಜಸ್ ಏನು ಬರ್ತಿದೆ ಲೈಫಲ್ಲಿ ಅನ್ನೋದ್ರ ಬಗ್ಗೆ ರೀಡಿಂಗ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you. Hello, pile number two, ಯಾರು ಪೈರೈಟ್ ಪಾಮ್ ಸ್ಟೋನ್ನ ಚೂಸ್ ಮಾಡಿದ್ರಿ, ನಿಮ್ಮ ಲೈಫಲ್ಲಿ ಯಾವ ಬಿಗ್ ಚೇಂಜಸ್ ಬರ್ತಿದೆ ನೋಡೋಣ. ಪೈಲ್ ನಂಬರ್ ಟೂ ಅವರಿಗಾಗಿ the burden turning in. Okay, Pile number two, ಯಾವ ಬಿಗ್ ಚೇಂಜಸ್ ಬರ್ತಿದೆ? Pile number two, soulmate. Pile number ಒನ್ನಲ್ಲಿ ಟ್ವಿನ್ ಫ್ಲೇಮ್ ಬಂದಿತ್ತು, ನಿಮಗೆ ಸೋಲ್ಮೇಟ್ ಬಂದಿದೆ. Ex expansion, okay, again globe ಇದೆ. Thank you Lord Shiva. Continuous ಆಗಿ ನನ್ನ ರೀಡಿಂಗಲ್ಲಿ ಬರ್ತಾ ಇದ್ದಾರೆ. Thank you, thank you. ನನ್ನ ಫೇವ್ರೆಟ್ ಗಾಡ್ ಆ್ಯಂಡ್ ನಾನು ಶಿವ ಡಿವೋಟಿ, ವೆರಿ ಸ್ಟ್ರಿಕ್ಟಾಗಿ ನಾನು ಫಾಲೋ ಮಾಡುವಂಥ god. Okay, pile number two ಅವರಿಗಾಗಿ ಯಾವ ಬಿಗ್ ಚೇಂಜಸ್ ಬರ್ತಿದೆ? ಕ್ಯಾಮಲ್, ಬ್ಯಾರಲ್, ಬಾಸ್ಕೆಟ್. ಇದು ಆವಾಗಲೇ ಬಂತು, ನಾನು ಹಾಗೆ ಇದ್ದಿಟ್ಟೆ. ಬಿಕ್ಲೆ, good fortune, forest. Wow. So pile number two, ನಿಮ್ಮ ಲೈಫಲ್ಲಿ ಮೇಜರ್ ಆಗಿ ಚೇಂಜಸ್ ಬರ್ತಾ ಇರುವಂಥದ್ದು ನಾಲೆಡ್ಜ್ ಗೇನ್ ಆಗ್ತಾ ಇದೆ. ನಿಮಗೆ ನಿಮಗೆ ಗೊತ್ತಿಲ್ಲದೇನೋ ಅಥವಾ ನೀವು ಫೋರ್ಸ್ಫುಲ್ಲಿನೋ, ಕೆಲವೊಂದು ಸತಿ ಅನ್ಸತ್ತೆ ನಿಮ್ಗೆ ಇಷ್ಟ ಇರಲಿಲ್ಲ ಅಂದ್ರೂ ಆ ಸಬ್ಜೆಕ್ಟ್ನ ನೀವು ಕಾಲೇಜಲ್ಲಿ ಅಟೆಂಡ್ ಮಾಡಬೇಕಾಗತ್ತೆ, ಎಕ್ಸಾಮ್ ಬರೀಬೇಕಾಗತ್ತೆ. ಅದಿಷ್ಟ ಇರಲಿಲ್ಲ ಅಂದ್ರೂ ನೀವು ಎಕ್ಸಾಮ್ ಅಟೆಂಡ್ ಮಾಡಿ ಮಾರ್ಕ್ಸ್ ತಗೋಬೇಕಾಗತ್ತೆ. ಅದೇ ರೀತಿ ನಿಮ್ಗೆ ಎಷ್ಟೋ ಲೆಸನ್ಸ್ ಲೈಫಲ್ಲಿ ಇಷ್ಟ ಇಲ್ಲ ಅಂದ್ರೂ ನಿಮ್ಮ ಲೈಫಲ್ಲಿ ಕಲಿಯೋವರೆಗೂ ಅದು ರಿಪೀಟ್ ಆಗತ್ತೆ. ಅದು ಮೋಸದ ರೀತಿ ಆಗಬಹುದು, ಹೆಲ್ಪಿಂಗ್ ರೀತಿ ಆಗಬಹುದು, ನಿಮ್ಮನ್ನು ಬಳಸ್ಕೊಳ್ಳುವಂಥ ರೀತಿ ಆಗಿರಬಹುದು, ಕೆಟ್ಟ ನೆನಪುಗಳಾಗಿರಬಹುದು, ನಿಮ್ಮನ್ನು ಹರ್ಟ್ ಮಾಡೋದಾಗಿರ್ಬೋದು. But there is a lesson. So ಆ ಥರದ ಒಂದು ಲೆಸನ್ ನಿಮ್ಮ ಲೈಫಲ್ಲಿ ಬರುವಂಥದ್ದಿದೆ. All the best and be careful, ready ಆಗಿರಿ. ಹಾಗೆಯೇ ಇಲ್ಲಿ ಯಾರಾದರೂ ಆ್ಯಕ್ಟರ್ಸ್ ಇದ್ದರೆ ಅಥವಾ ಥಿಯೇಟರ್ ಮಾಡುವಂಥವ್ರಿದ್ರೆ ಅಥವಾ ಯಾವುದಾದ್ರೂ ಆಡಿಷನ್ಸ್ನ ಕೊಡುವಂಥದ್ದಿದ್ರೆ, ತುಂಬ ದಿನಗಳಿಂದ ನೀವು ವೆಯ್ಟ್ ಮಾಡ್ತಾ ಇದ್ರೆ ಬರುವಂಥ ದಿನಗಳಲ್ಲಿ ನಿಮಗೆ ಚಾನ್ಸ್ ಸಿಗುವಂಥದ್ದಿದೆ. ನೀವು ಮುಂದಿನ ದಿನಗಳಲ್ಲಿ ಒಳ್ಳೆಯ ಮೇಜರ್ ಚೇಂಜಸ್ನ ನೋಡ್ತೀರಾ ಆ್ಯಕ್ಟಿಂಗ್ ಫೀಲ್ಡಲ್ಲಿ ಅಥವಾ ನೀವು ಮಾಡ್ತಾ ಇರುವಂಥ ಕೆಲಸದಲ್ಲಿ. ಇನ್ನೂ ಕೆಲವೊಬ್ರಿಗೆ ಏನಿದೆ ಅಂದರೆ ಪಾಸ್ಟ್ ಲೈಫ್ ಕರ್ಮ ತುಂಬ ಹೋಲ್ಡ್ ಮಾಡಿ ಇಟ್ಕೊಂಡಿದ್ದೀರಾ. ಓಪನ್ your I ಅನ್ನುವಂಥದ್ದು ಕೆಲವೊಂದು ಸತಿ ಏನಾಗುತ್ತೆ ಅಂದರೆ, ನೋಡಿ ಇಲ್ಲಿ I close ಇದೆ, ಥರ್ಡ್ I open ಇದೆ. ನೀವು ಡೀಪರ್ ಲೆವೆಲ್ ಅಂದರೆ ನಿಮ್ಮನ್ನು ನೀವು ಡೀಪರ್ ಆಗಿ ಅರ್ಥ ಮಾಡಿಕೊಂಡ್ರೆ ನಿಮ್ಮ ಅಂದರೆ ನಿಮ್ಮ ಚೈಲ್ಡ್ಹುಡ್ ಟ್ರಾಮಾ ಆಗಿರಬಹುದು ಅಥವಾ ನಿಮ್ಮ ಒಳ ಮನಸ್ಸು ಏನಕ್ಕೆ ದುಃಖ ಪಡ್ತಾ ಇದೆ, ಏನಕ್ಕೆ ಈ ಥರ ನೀವು ಲೋ ಫೀಲ್ ಆಗ್ತಿದ್ದೀರಾ, ನೀವು ಅಬ್ಸರ್ವ್ ಮಾಡಿ, ಕೆಲವೊಂದ್ಸತಿ ಬೆಳಗ್ಗೆ ಎದ್ದ ತಕ್ಷಣ, ಅಂದರೆ ಸಂಡೇ, ನಿನ್ನೆ ಸಂಡೇ ಇರುತ್ತೆ, ನಾಳೆ ಎದ್ದ ತಕ್ಷಣ ಬೆಳಗ್ಗೆ ಕಣ್ಬಿಡೋಕ್ಕಾಗ್ತಿರಲ್ಲ, ಬಾಡಿ ಪೇಯ್ನ್ ಅನ್ನಿಸ್ತಾ ಇರುತ್ತೆ, ಕಾಲು ನೆಲದ ಮೇಲೆ ಇಡೋಕ್ಕಾಗ್ತಿರಲ್ಲ. ಅಂದರೆ ನೀವೇನು ಕೆಲಸನೂ ಮಾಡಿರಲ್ಲ, ಎಲ್ಲೂ ಟ್ರೆಕ್ಕಿಂಗು ಹೋಗಿರಲ್ಲ, ಬಟ್ you feel heavy. ಇದು ಯಾಕೆ ಬರುತ್ತೆ ಅಂದರೆ ನಿಮ್ಮ ಎಮೋಷನ್ಸಿಂದ, ನಿಮ್ಮ ನೆಗೆಟಿವ್ ಥಾಟ್ಸಿಂದ ನಿಮ್ಮ ಬಾಡಿ ಅಷ್ಟು ಹೆವಿ ಫೀಲ್ ಆಗ್ತಾ ಇರತ್ತೆ. ಹಾಗೆಯೇ ನೀವು ಕಲ್ಪನೆ ಮಾಡ್ಕೊಳ್ಳೋದು, ಅಂದರೆ ಮಲಗಿದಾಗ ಹಂಗಾಗ್ಬಿಡತ್ತೆ ಹಿಂಗಾಗ್ಬಿಡತ್ತೆ ಅನ್ನೋವಂಥದ್ದು, ಫೋರ್ಸ್ಫುಲ್ ಆಗಿ ಆಗದೆ ಇರೋದನ್ನು ನೆನಪಿಸ್ಕೊಳ್ಳುವಂಥದ್ದು, ಭಯ ಪಟ್ಕೊಳ್ಳುವಂಥದ್ದು, ಅದಕ್ಕೆ ಇದೆಲ್ಲ ಕಾರಣ. ದಯವಿಟ್ಟು ಅದನ್ನು ಮಾಡೋದನ್ನು ನಿಲ್ಲಿಸಿ. ಹಾಗೆಯೇ ಮುಂದಿನ ದಿನಗಳಲ್ಲಿ ಪೈಲ್ ನಂಬರ್ ಟೂ, ಹಾಗೆಯೇ ಮುಂದಿನ ದಿನಗಳಲ್ಲಿ ಡಯಟ್ ಬಗ್ಗೆ ನೀವು ಕಾನ್ಷಿಯಸ್ ಆಗೋದು ತುಂಬ ಇಂಪಾರ್ಟೆಂಟ್. ಕೆಲವೊಬ್ರು ಇಲ್ಲಿ ವೆಯ್ಟ್ ಗೇನ್ ಮಾಡಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಇದು ನಿಮ್ಮ ಕೆರಿಯರಲ್ಲಿ ಹಿಟ್ ಮಾಡಬಹುದು, ಅಂದರೆ ನೀವೇನಾದ್ರು ಆ್ಯಕ್ಟರ್ಸ್ ಆ ಥರ, ಅಥವಾ ಬ್ಯೂಟಿಷಿಯನ್ ಆಗಿದ್ರು ಅಷ್ಟೇ, ಅಂದರೆ ಜಾಸ್ತಿ ಹೊತ್ತು ನಿಂತ್ಕೊಂಡು ಕೆಲಸ ಮಾಡೋದ್ರಿಂದ ಆಗಿರಬಹುದು, ಅಥವಾ ನೀವೇನಾದರೂ ಹೇಗೆ ನಿಮ್ಮ ಕೆರಿಯರ್ಗೆ ಎಫೆಕ್ಟ್ ಆಗಬಹುದು, ಅಂದರೆ ನಿಮಗೆ ಎನರ್ಜಿ ಇಲ್ದಂಗೆ ಆಗುವಂಥದ್ದು, ಅಥವಾ ಆಸಕ್ತಿ ಇಲ್ದಂಗೆ ಆಗುವಂಥದ್ದು, ನಿದ್ದೆ ಬರೋಂಗೆ ಆಗುವಂಥದ್ದು, ಇದೆಲ್ಲದನ್ನು ಯೋಗ ಪ್ರಾಕ್ಟೀಸ್ ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ. ಇಲ್ಲೆಲ್ಲರಿಗೂ ಯೋಗ ರಿಕ್ವೈರ್ಡ್ ಇದೆ ಪೈಲ್ ನಂಬರ್ ಟು. ಹಾಗೆಯೇ ನಿಮ್ಮ ಪೈಲ್ ನಂಬರ್ ಒನ್ನಲ್ಲಿ ರಾಧೆ ಬಂದಿತ್ತು, ಇಲ್ಲಿ ಶಿವ ಬಂದಿದ್ದಾರೆ. ಶಿವ ಪಾರ್ವತಿ ಬಗ್ಗೆ ಅಂದರೆ ಇಲ್ಲಿ ಕೆಲವೊಬ್ರು ಲವ್ ರೀಡಿಂಗಿಗೂ ಬಂದಿರ್ತೀರಾ, ಹಾಗಾಗಿ ಇದನ್ನು ನಾನು ಹೇಳ್ತಾ ಇದ್ದೀನಿ. ಮು ರಾಧೆ ಶಿವ ಪಾರ್ವತಿಯ ಈ ಒಂದು ಜರ್ನಿ ಏನಿದೆಯಲ್ಲ, ಆಲ್ ಅಬೌಟ್ ಲೆಸನ್ ಲರ್ನಿಂಗ್ ಥರನೇ ಇತ್ತು. ಹಾಗೆಯೇ ಇಲ್ಲಿ ನಾಲೆಡ್ಜ್ ಅಂದರೆ ನಿಮ್ಮ life journey it's not easy. ನಿಮ್ಮ ಒಂದು ಲೈಫಲ್ಲಿ ಅಂದರೆ ನಿಮ್ಮ ಫ್ಯಾಮಿಲಿಯವ್ರಿಗೆ ನೀವು ಈ ಕಿಡ್ ಅಂದರೆ ನೀವು ಯಾರು ಈ ಒಂದು ರೀಡಿಂಗ್ ನೋಡ್ತಾ ಇದ್ದೀರಲ್ಲ, ಈ ಕಿಡ್ ನೀವು ತುಂಬ ಡಿಫ್ರೆಂಟ್ ಆಗಿರ್ತೀರಾ. ನೀವು ತಗೊಳ್ಳೋ ಚಾಲೆಂಜಸ್ಸು ಅಥವಾ ನೀವು ಅವ್ರು ಯಾರೂ ತಗೊಂಡಿರಲ್ಲ ಆ ಥರದ ಚಾಲೆಂಜಸ್ನ ನಿಮ್ಮ ಲೈಫಲ್ಲಿ ನೀವು ಫೇಸ್ ಮಾಡ್ತೀರಾ. ಆ್ಯಂಡ್ ಪಾರ್ವತಿ ಶಿವನ್ ಪಡಿಬೇಕಾದ್ರೆ ಸಾಕಷ್ಟು ಚಾಲೆಂಜಸ್ನ ಫೇಸ್ ಮಾಡಿದ್ರು, ಸಾಕಷ್ಟು ಅವರ ತಂದೆ ಜೊತೆ ಫೈಟ್ ಮಾಡಿದ್ರು, ಸಾಕಷ್ಟು ಉಪವಾಸ ಪೂಜೆ ಎಲ್ಲ ಮಾಡಿದ್ಮೇಲೆ ಶಿವನ ಒಲಿಸ್ಕೊಂಡ್ರು. ಬಟ್ ಶಿವ ಮತ್ತು ಪಾರ್ವತಿ ಇರುವಾಗೆಲ್ಲನೂ ಅವ್ರಿಗೆ ಒಂದೊಂದು ರೀತಿಯ ಅಂದರೆ ಶಿವ ಪಾರ್ವತಿ ನವದುರ್ಗೆ ಅವತಾರ ತಗೊಳ್ಳೋದಾಗಿರಬಹುದು, ಅಥವಾ ಮಾ ಕಾಳಿ ಅವತಾರ ತಗೊಳ್ಳೋದಾಗಿರಬಹುದು, ಅಥವಾ ಏನದು ಅರ್ಧನಾರೀಶ್ವರ ರೂಪ ತಗೊಳ್ಳೋದಾಗಿರ್ಬೋದು. ಎಲ್ಲದನ್ನು ಅಷ್ಟೇ ಅವರು ಬೇರೆಯವರ ಹಿತಕ್ಕಾಗಿ ಅಂದರೆ ಲೋಕದ ಕಲ್ಯಾಣಕ್ಕಾಗಿ ಈ ಚಾಲೆಂಜಸ್ನ ಫೇಸ್ ಮಾಡ್ತಾರೆ. ಅಂದರೆ as a couple yes they are sacrificing each other. ಜೊತೆಗೆ ಅಂದರೆ ನಿಮ್ಮ ಜವಾಬ್ದಾರಿಗಳೇನಿದೆ, ಬರೀ ನಾನು, ನಂದು, ನನ್ನ ಜೀವ, ನನ್ನ ದುಡ್ಡು, ನನ್ನ ಮನೆ, ನನ್ನ ಹೆಂಡತಿ ಮಕ್ಕಳು, ನನ್ನ ಹಂಗಂದ್ರೇ ಸರ್ವೈವ್ ಆಗೋಕ್ಕಾಗಲ್ಲ. ಯಾವಾಗ ನೀವು ಈಗೋನ ಬಿಡ್ತಿರೋ, ನಿಮ್ಮಲ್ಲಿರುವ ನನ್ನದು ಅನ್ನೋದನ್ನು ಯಾವಾಗ ಬಿಡ್ತಿರೋ, ನೀವೇನಾದರೂ ಸರ್ವ್ ಅಂದರೆ ಸೊಸೈಟಿಗೆ ಏನಾದರೂ ಸರ್ವ್ ಮಾಡೋಕ್ಕೆ ಮುಂದೆ ಹಾಕ್ತಿರೋ, ಆವಾಗಲೇ ಆಟೋಮೆಟಿಕಲಿ ನಾಲೆಡ್ಜ್ ಬರುತ್ತೆ, ಆಟೋಮೆಟಿಕಲಿ ನಿಮ್ಮ ಜೋಳಿಗೆ ಫುಲ್ ಆಗತ್ತೆ. ಜೋಳಿಗೆ ತುಂಬೋದು ಅಂತೀವಲ್ಲ, ಆ ರೀತಿಯಾಗಿ ಒಂಟೆ ಅದರೊಳಗಡೆ ನೀರನ್ನ ಶೇಖರಿಸಿಟ್ಕೊಳ್ಳುತ್ತಂತೆ, ಎಷ್ಟೋ ದಿನಗಳವರೆಗೂ ಅದು ನೀರು ಕುಡಿದಲೇ ಇರುತ್ತಂತೆ. ಹಾಗೇನೆ ನಿಮ್ಮೊಳಗಡೆನೇ ಎಷ್ಟೋ ಜ್ಞಾನ ಇದೆ. ಅಂದರೆ ಸ್ಕೂಲಿಂದ ಕಲ್ತ್ಕೊಂಡ್ಬಂದಿರೋದು ಜ್ಞಾನ ಬೇರೆ, ನಿಮ್ಮ ಲೈಫ್ ನಿಮಗೆ ಟೀಚ್ ಮಾಡಿರೋ ಲೆಸನ್ಸ್ ತುಂಬ ಇದೆ. ಬಟ್ ಅದನ್ನು ನೀವು ತಿಳ್ಕೊಂಡು ಆ ಮಿಸ್ಟೇಕ್ನ ಮತ್ತೆ ರಿಪೀಟ್ ಮಾಡದೆ, ಅದ್ರ ಬಗ್ಗೆ ನೀವೇನಾದರೂ ಕ್ಷಮೆ ಕೇಳೋದಿದ್ರೆ ಯಾರಿಗಾದರೂ ಕ್ಷಮೆ ಕೇಳಿ, ಅದನ್ನು ನೀವು ಮರೆತು ಬಿಡಬೇಕು ಅಂದರೆ ದಯವಿಟ್ಟು ಮರೀರಿ. ಹಗೆ ಸಾಧಿಸೋದ್ರಿಂದ, ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಳೋದ್ರಿಂದ ಅಥವಾ ಒಬ್ಬರನ್ನ ಶಾಪ ಹಾಕೋದ್ರಿಂದ ಮತ್ತೆ ನಿಮಗೆ ಬ್ಯಾಡ್ ಕರ್ಮ ಬ್ಯಾಗೇಜ್ ಜಾಸ್ತಿ ಆಗುತ್ತೆ. ಈ ರೀತಿಯಾಗಿ ಹೆಡ್ ಅಂದರೆ ನಿಮ್ಮ ತಲೆ ಬಿಸಿ ಜಾಸ್ತಿ ಆಗುತ್ತೆ, ನಿಮ್ಮ ಏನು ಏಳಿಗೆ ಆಗೋದಿಲ್ಲ ಎಲ್ಲ ಸತಿನೂ. ಆಮೇಲೆ ಕೆಲವೊಬ್ಬರ ನಾನು ಅಬ್ಸರ್ವ್ ಮಾಡಿದ್ದೀನಿ, ಆ ದೇವ್ರ ಹತ್ರನೂ ಹೋಗಿ ಹರಕೆ ಕಟ್ತಾರೆ, ಸ್ವಲ್ಪ ದಿನ ಫಾಲೋ ಮಾಡ್ತಾರೆ ಒಂದು ದೇವ್ರನ್ನ, ಬಿಟ್ಬಿಡ್ತಾರೆ. ಮತ್ತೆ ಇಲ್ಲಿ ಯಾರೋ ಒಂದು ಅಡ್ವರ್ಟೈಸ್ಮೆಂಟ್ ತೋರಿಸಿದ್ರು ಈ ದೇವ್ರ ಹತ್ರನೂ ಹೋಗ್ತಾರೆ, ಅಲ್ಲೂ ಒಂದು ಹರಕೆ ಕಟ್ತಾರೆ, ಸ್ವಲ್ಪ ದಿನ ಫಾಲೋ ಮಾಡ್ತಾರೆ, ಮತ್ತೆ ಬಿಟ್ಬಿಡ್ತಾರೆ. ಹೀಗೆ ನೀವು ದೇವರುಗಳನ್ನೇ ಬದಲಾಯಿಸೋದು ಅಥವಾ ನಿಮ್ಮ ಇಚ್ಛೆಗನುಸಾರವಾಗಿ, ಅಂದರೆ ಈ ಇಲ್ಲಿ ಒಂದು ವಿಶು ಈ ದೇವ್ರಿಗೆ, ಆ ದೇವ್ರಿಗೆ ಒಂದು ಬೇರೆ ವಿಶು, ಇನ್ನೊಂದು ದೇವ್ರಿಗೆ ಇನ್ನೊಂದು ಬೇರೆ ವಿಶು, ಯಾರು ಫಸ್ಟು ಕಂಪ್ಲೀಟ್ ಮಾಡ್ತಾರೋ ನನ್ನ ವಿಶ್ನ ಆ ದೇವ್ರನ್ನ ನಾನು ತುಂಬ ನಂಬ್ತೀನಿ, ಈ ಥರ ಏನಾದರೂ ನೀವು ಮಾಡ್ತಾ ಇದ್ದರೆ it will not going to help you. ಒಂದು ದೈವ ಅಥವಾ ಕುಲದೈವ ಅಂತ ನೀವು ಒಬ್ಬರನ್ನ ನಂಬಿದ್ರೆ ದಯವಿಟ್ಟು ಅಲ್ಲಿನೇ ನೀವು ಅಂದರೆ ನಿಮ್ಮ ಕುಲದೈವನೇ ನಿಮಗೆ ಏನಾದರೂ ಚೇಂಜಸ್ನ ತೊಗೊಂಡು ಬರೋಕ್ಕೆ ಸಾಧ್ಯ. ನಾನು ಬೇರೆ ದೇವ್ರನ್ನ ನಂಬೇಡಿ ಅಥವಾ ಎಲ್ಲೂ ಹೋಗಬೇಡಿ ಅಂತ ಹೇಳ್ತಾ ಇಲ್ಲ. It's S, ನೀವು ಅಲ್ಲಿ ಹೋಗಿ ಸರ್ವಿಸ್ ಮಾಡಿ, ಅಂದರೆ ಅಲ್ಲಿ ಏನು ಪೂಜೆ ಇದೆ ಅದನ್ನೆಲ್ಲ ಮಾಡಿ, ದೇವ್ರನ್ನ ದರ್ಶನ ತಗೊಳ್ಳಿ, ಶಕ್ತಿನ ಅನುಭವಿಸಿ ಬನ್ನಿ, ಕಣ್ ತುಂಬ್ಕೊಳ್ಳಿ ದರ್ಶನನ. ಬಟ್ ಎಲ್ಲ ಕಡೆ ಹೋಗಿ ಡಿಮ್ಯಾಂಡ್ ಮಾಡೋದಲ್ಲ, ಎಲ್ಲ ದೇವಸ್ಥಾನದಲ್ಲೂ ಹೋಗಿ ಒಂದೊಂದು ಅರ್ಜಿ ಹಾಕಿ ಬರೋದಲ್ಲ. ಕೆಲವೊಂದು ಸತಿ ನಿನ್ನಲ್ಲಿ ಚಿಕ್ಕ ಚಿಕ್ಕ ಚೇಂಜಸ್ನ ಮಾಡ್ಕೊಳ್ಳೋದ್ರಿಂದನೂ ನಿನ್ನ ಫುಲ್ಫಿಲ್ ಅಂದರೆ ನಿನ್ನ ಕನಸು ಏನಿದೆಯೋ ಅದನ್ನು ನೀನು ಫುಲ್ಫಿಲ್ ಮಾಡ್ಕೊಳ್ಳೋಕೆ ಸಾಧ್ಯ. ಲೈಕ್ ಮ್ಯಾನಿಫೆಸ್ಟೇಷನ್ ಆಗಿರಬಹುದು, ಲಾ ಆಫ್ ಅಟ್ರಾಕ್ಷನ್ ಆಗಿರ್ಬೋದು. ಹೇಗೆ ಅಂದರೆ because ಇಲ್ಲೊಂದು ಹಸ್ತ ಬಂದಿದೆ, ಹಾಗೆಯೇ ಇಲ್ಲಿ ಅವರು ಬೇಡ್ತಾ ಇರೋದಿದೆ, ಇಲ್ಲಿ ಅವರು ತೋರಿಸ್ತಾ ಇರೋದಿದೆ, ಮತ್ತು ಇಲ್ಲಿ ಅಗೇನ್ ಹಸ್ತ ಹಿಂಗೆ ಇಟ್ಕೊಳ್ಳೋದಿದೆ. ಇದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ನಾನು ಕೊಡ್ತೀನಿ, ಲಾ ಆಫ್ ಅಟ್ರಾಕ್ಷನ್ ನಿಮ್ಮ ಲೈಫಲ್ಲಿ ಹೆಂಗೆ ವರ್ಕ್ ಆಗುತ್ತೆ ಅಂತ. ನೀವು ಇದನ್ನು ರೀಡಿಂಗ್ ನೋಡಾದ್ಮೇಲೆ ಮಾಡಿ ಅಥವಾ ನೋಡುವಾಗಲೇ ಮಾಡಿ. ಎರಡೂ ಕೈ ಅಂದರೆ ಈ ರೇಖೆಗಳಿರುತ್ತೆ ನೋಡಿ, ಎರಡೂ ಕೈನ ರೇಖೆಗಳನ್ನು ಈ ಥರ ಇಟ್ಕೊಂಡು ಎರಡೂ ಕೈನ ಏನು ನಿಮ್ಮ ಮನಸ್ಸಲ್ಲಿ ಏನು ಯೋಚನೆ ಮಾಡದೆ ಏನು ಯೋಚನೆ ಮಾಡದೆ ಏನನ್ನೂ ನಿರ್ಧಾರ ಮಾಡದೆ ಈ ಕೈನ ಈ ಥರ ಫೋಲ್ಡ್ ಮಾಡಿ ಟ್ರೈ ಮಾಡಿ. ಒಂದು ಕೈ ಉದ್ದ ಇರುತ್ತೆ, ಒಂದು ಕೈ ಗಿಡ್ಡ ಇರುತ್ತೆ, ಬೇಕಾದ್ರೆ ಅಬ್ಸರ್ವ್ ಮಾಡಿ. ಇದಾದ ಮೇಲೆ ಒಂದು ಐದು ನಿಮಿಷ ಬಿಟ್ಟು, ಇಲ್ಲ ಎರಡೂ ಕೈ ಸಮ ಇರುತ್ತೆ, ನನ್ನ ಎರಡೂ ಕೈ ಸಮ ಇರುತ್ತೆ, ಇವಾಗ ನೋಡು ಎರಡೂ ಕೈ ಸಮ ಇರುತ್ತೆ, ಮೇಡಮ್ ಹೇಳಿದ್ದಲ್ಲ, ನಾನು ನಾನು ಬೇಕಾದ್ರೆ ತೋರಿಸ್ತೀನಿ, ಆ ಥರ ನೀವೇನಾರು ಅಂದ್ಕೊಂಡು ಮಾಡಿ ಎರಡೂ ಕೈ ಸಮ ಬರುತ್ತೆ.
ಸೊ ಇದು ಒಂದೇ ಟೈಮ್ ಆಗೋದು, ಯಾಕಂದರೆ ಎರಡನೇ ಟೈಮ್ ಮೈಂಡ್ ಪ್ರಿಪೇರ್ ಆಗಿಬಿಡತ್ತೆ ಎರಡನೇ ಎಕ್ಸ್ಪೆರಿಮೆಂಟ್ಗೆ. ಸೊ ಇದೊಂದು ಚಿಕ್ಕ ಎಕ್ಸ್ಪೆರಿಮೆಂಟ್ ಯಾಕೆ ಹೇಳಿದೆ ಅಂದರೆ, ನಿಮ್ಮ ಮೈಂಡ್ಗೆ ಅಷ್ಟು ಪವರ್ ಇದೆ. ನಿಮ್ಮ ಮೈಂಡಲ್ಲಿ ನೀವೇನು ಅನ್ಕೊತೀರೋ, ನಿಮ್ಮ ಲಾ ಆಫ್ ಅಟ್ರಾಕ್ಷನ್ ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ. ಯೂನಿವರ್ಸ್ ನಿಮ್ಗೆ ಎಲ್ಲದನ್ನು ಕೊಡೋಕೆ ರೆಡಿ ಇರುತ್ತೆ when you believe. ನೀವು ಇದು ಬ್ಯಾರಲ್ ಒಳಗಡೆನೇ ಇದ್ದರೆ ಆಚೆ ಬರ್ದಲೆ, ಕಾರ್ಡೊಳಗಡೆನೇ ಇದ್ದರೆ ಹೊರಗಡೆ ಬರ್ದಲೆ, ನಾಲೆಡ್ಜಿಂದ ನೀವು ಅಲ್ಲೇ ಇರ್ತೀರ. ಸೊ ಲಾ ಆಫ್ ಅಟ್ರಾಕ್ಷನ್ ಅಥವಾ ಮ್ಯಾನಿಫೆಸ್ಟೇಷನ್ ನಿಮ್ಮ ಲೈಫಲ್ಲಿ ತೊಗೊಂಡು ಬನ್ನಿ ಟು ಅಟ್ರಾಕ್ಟ್ ಎವ್ರಿಥಿಂಗ್. ಸೊ ಇದು ಪೈಲ್ ನಂಬರ್ ಟು ನಿಮ್ಮ ರೀಡಿಂಗ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.